ಆಯ್ ಬನ್ನಿ, ಚೈತ್ರಕ್ಕನ ಹೊಸ ಮೊಬೈಲ್ ನೋಡಕ್ ಹೋಗುನಿ. ಆಯ್ ಬನ್ನಿ, ಚೈತ್ರಕ್ಕನ ಹೊಸ ಮೊಬೈಲ್ ನೋಡಕ್ ಹೋಗುನಿ.
ಚೈತ್ರಕ್ಕ, ಹೊಸ ಮೊಬೈಲ್ ತಕೊಂಡಿದ್ಯಾ?
ಹೌದು.
ಯಾವ್ದು, ಐಫೋನಾ?
ಅದ್ರ ತರನೇ ಅದೇ, ಯಾವುದು ಅಂತ ಅನ್ಬಾಕ್ಸಿಂಗ್ ಮಾಡ್ತೆ ನೋಡಿ ಬನ್ನಿ.
Let's go!
ನಾನು ಫೋನನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಾಗ್ಲೇ ಯಾವ ಬ್ರ್ಯಾಂಡಿದ್ದು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಫಸ್ಟ್ ಕ್ವಶನ್ ಆಗಿತ್ತು. ರಿಯಲ್ಮಿ ನಾನು ಮೊದಲು ಯೂಸ್ ಮಾಡಿದ್ದು, ಅದನ್ನೇ ಕಂಟಿನ್ಯೂ ಮಾಡಲಾ ಅಥವಾ ಐಫೋನ್ಗೆ ಶಿಫ್ಟ್ ಆಗಲಾ ಅಂತ ಅನ್ನಿಸ್ತಾ ಇತ್ತು. ಸೊ ಬಜೆಟ್ ನನಗೆ ಐಫೋನ್ ಇದು ಹೆವಿ ಆಗಿರೋದ್ರಿಂದ ರಿಯಲ್ಮಿನೇ ಯೂಸ್ ಮಾಡಿದ್ದೀನಿ. ಅದರ ರಿವ್ಯೂ ಎಲ್ಲನೂ ಚೆನ್ನಾಗಿ ಗೊತ್ತಿದೆ ನನಗೆ. ಹಾಗಾಗಿ ಅದೇ ಬ್ರ್ಯಾಂಡನ್ನೇ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಚಾಯ್ಸ್ ಮಾಡಿಕೊಂಡೆ. ಸೊ ಅದರಲ್ಲಿ ಈಗ 2025 ಯಾವ್ಯಾವುದು ನ್ಯೂ ಟ್ರೆಂಡ್ ಫೋನ್ಸ್ ಏನಿದೆ ನೋಡಿ, ಅದನ್ನೆಲ್ಲ ಒನ್ ಬೈ ಒನ್ ಲಿಸ್ಟ್ ಮಾಡ್ಕೊತ ಬಂದೆ. ಹಾಗೆಯೇ ಅದರಲ್ಲಿ ಸುಮಾರಷ್ಟು ಫೋನ್ಗಳೆಲ್ಲ ಸಿಕ್ತು ನನಗೆ. ಯಾವ್ಯಾವುದು ಅಂತಂದರೆ ನಾನು ಸ್ಕ್ರೀನಲ್ಲೆಲ್ಲ ಹಾಕಿರ್ತೀನಿ, ನೋಡ್ತಾ ಹೋಗಿ ನೀವು. ಈ ಥರದ್ದು ಒಂದಿಷ್ಟು ಫೋನ್ಗಳನ್ನ ನಾನು ಲೀಸ್ಟ್ ಮಾಡಿಕೊಂಡೆ. ಅದಾದಮೇಲೆ ಮತ್ತು ನನ್ನ ಹತ್ರ ಇರುವಂಥ ಪ್ರೈಸ್, ನನ್ನ ಹತ್ರ ಒಂದು 25K ಇತ್ತು. ಸೊ ಅದರ ಒಳಗಡೆಗೆ ರಿಯಲ್ಮಿಯಲ್ಲಿ ಈಗ ಟ್ರೆಂಡಿಂಗಲ್ಲಿರುವಂಥ ಫೋನ್ ಯಾವುದು ನನಗೆ ಬಜೆಟಿಗೆ ಹೋಲುತ್ತೆ ಅಂತ ಅಂದ್ಬಿಟ್ಟು ಅದನ್ನು ನಾನು ಕಂಪೇರ್ ಮಾಡಿಕೊಂಡು ಒಂದನ್ನು ಚಾಯ್ಸ್ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ನಿಮಗೆ ಗೊತ್ತೇ ಇದೆ, ನಾನು ವ್ಲಾಗನ್ನೆಲ್ಲ ಅಪ್ಲೋಡ್ ಮಾಡ್ದೇನೆ ಒಂದು ತಿಂಗಳು ಜಾಸ್ತಿನೇ ಆಗಿದೆ. ಸೊ ಫಸ್ಟಲ್ಲೇ ಸಾರಿ ಕೇಳ್ಕೊಬಿಡ್ತೀನಿ, ಯಾಕೆಂತಂದರೆ ನನಗೆ ವ್ಲಾಗನ್ನೆಲ್ಲ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ನನ್ನ ಫೋನಲ್ಲಿ ಕ್ಯಾಮರಾ ಹಾಳಾಗಿಬಿಟ್ಟಿತ್ತು, ಹಾಗಾಗಿ ವ್ಲಾಗ್ನ ಶೂಟ್ ಮಾಡಲಿಕ್ಕೇನೆ ಆಗಿರಲಿಲ್ಲ. ಹಾಗಾಗಿ ಈಗ ಹೊಸ ಫೋನನ್ನು ತಗೊಂಡಿದ್ದೀನಿ. ಯಾವ ಫೋನ್ ತಗೊಂಡಿದ್ದೀನಿ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿರ್ತೀನಿ. ಸೊ ಇನ್ನು ಮುಂದೆ ನಿಮಗೆ ಸಾಧ್ಯವಾದಷ್ಟು ವ್ಲಾಗ್ಸ್ಗಳೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ಬನ್ನಿ, ಹಾಗಿದ್ರೆ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೇನು ನೋಡ್ತಾ ಇದ್ದೀರಲ್ಲ, ಇದು ನಂದು, ನಾನು ಎಷ್ಟು ದಿನ ತನಕ ಯೂಸ್ ಮಾಡ್ತಾ ಇರುವಂಥದ್ದು. ಇವಾಗ ಇದು ಹಳೆ ಫೋನ್ ಅಂತಲೇ ಹೇಳ್ಬೋದು. ಸೊ ಈ ಮೊಬೈಲಲ್ಲಿ ಏನು ಫಾಲ್ಟ್ ಆಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ನೋಡಿ. ಇದು ಬಂದು ನಂದು ಕ್ಯಾಮರಾ ಅಲ್ಲ. ಸೊ ನೋಡಿ, ಈ ಥರ ಬರ್ತಾ ಇತ್ತು ನೋಡಿದ್ರೆ ಇವಾಗಲೂ ಕೂಡ ಹಾಗೆ ಇದೆ. ಮತ್ತು ನಾನು ಎಕ್ಸ್ಟ್ರಾ ಸರ್ವಿಸ್ ಅಂತ ಮಾಡಿಸ್ಲಿಲ್ಲ ನೋಡಿ. ಈ ಥರ ಆಗುತ್ತೆ ಕ್ಯಾಮ್ರಾ ಆಪ್ಷನ್ಗೆ ಹೋದರೆ. ಫ್ರಂಟ್ ಕ್ಯಾಮ್ರಾ ಆಗಲಿ, ವಿಡಿಯೋ ಈ ಥರ ಯಾವುದು ಕೂಡ ಟಚ್ ಆಗೋದೇ ಇಲ್ಲ ನೋಡಿ. ಕ್ಯಾಮ್ರಾ ಮಾತ್ರ ಈ ಥರ ಆಗಿರೋದು ಆಯಿತಾ.
ನೋಡಿ, ಕ್ಯಾಮ್ರಾ ಮಾತ್ರ ಈ ಥರ ಆಗಿದೆ. ಮತ್ತು ಇದರಲ್ಲಿ ಸಮಸ್ಯೆ ಏನಾಗಿದೆ ಅಂತಂದರೆ ಬ್ಯಾಕ್ ಕ್ಯಾಮ್ರಾ ಹಾಳಾಗಿದೆ ಆಯಿತಾ ಫ್ರೆಂಡ್ಸ್. ಇದ್ರದ್ದು ಫೇಸ್ ಲಾಕ್ ತೆಗೀತದೆ, ಆಮೇಲೆ ವಿಡಿಯೋ ಕಾಲ್ ಮಾಡಿದಾಗ ಫ್ರಂಟ್ ಕ್ಯಾಮ್ರಾ ಆನ್ ಆಗ್ತದೆ. ಸೊ ಇದರಲ್ಲಿ ಬ್ಯಾಕ್ ಕ್ಯಾಮ್ರಾ ಹೋಗಿದೆ. ಜಸ್ಟ್ ಈ ಥರ ಓಪನ್ ಮಾಡಲಿಕ್ಕೂ ಕೂಡ ಆಗೋದಿಲ್ಲ, ಈ ಥರ ಆಗಿರೋದು. ಹಾಗಾಗಿ ನನಗೆ ಇದರಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇದನ್ನು ಬಿಟ್ಟು ಮತ್ತೆ ಎಲ್ಲ ವೀಡಿಯೋಸ್ಗಳು ಕೂಡ ನೋಡಿ ಈ ಥರ ಎಲ್ಲ ಚೆನ್ನಾಗಿದೆ. ಸ್ಕ್ರೀನ್ ಆಗಿರ್ಬೋದು, ಈ ಥರದೆಲ್ಲನೂ ಕೂಡ ಕರೆಕ್ಟಾಗಿ ಇದೆ. ಕ್ಯಾಮ್ರಾ ಮಾತ್ರ ಆ ಥರ ಆಗಿರೋದು. ಹಾಗಾಗಿ ನನಗೆ ಎಷ್ಟು ದಿನದವರೆಗೂ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಾನು ಎಷ್ಟು ದಿನ ವಿಡಿಯೋ ಮಾಡಲಿಕ್ಕೆ ಇರುವಂಥ ಕಾರಣ ನಿಮಗೀಗ ಗೊತ್ತಾಗಿದೆ, ಅದನ್ನು ಬಿಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಬನ್ನಿ, ನನ್ನ ಹೊಸ ಫೋನನ್ನು ಯಾವ ಫೋನ್ ತಗೊಂಡಿದ್ದೀನಿ ಹಾಗೆಯೇ ಅದರ ಅನ್ಬಾಕ್ಸಿಂಗ್ ವಿಡಿಯೋವನ್ನು ಮಾಡ್ತೀನಿ ಈಗ. ನನ್ನ ಫೋನ್ Realme 15 version ಯಾವ್ಯಾವ ಫೀಚರ್ಸನ್ನು ಹೊಂದಿದೆ ಅಂತಂದರೆ AI shoot ಮಾಡಲಿಕ್ಕೆ ಆಗ್ತದೆ. ಇದರಲ್ಲಿ ಫೀಚರನ್ನು ಸಪ್ರೇಟಾಗಿ ಕ್ಯಾಮ್ರಾದಲ್ಲೇ ಡೈರೆಕ್ಟಾಗಿ ಕೊಟ್ಟಿರ್ತಾರೆ. ಸೊ ಅದೊಂದು ಇವಾಗ ಟ್ರೆಂಡಿಂಗ್ ನೋಡಿ AI generator. ಅದಾದ ನಂತರ 50 MP front AI camera ಉಂಟು ನೋಡಿ. ಅದಾದಮೇಲೆ 7000 AH Titan battery, so Dimensity 6400 Max 5G chipset. ಇನ್ನು 50 MP real AI, ಇದು ಬ್ಯಾಕ್ ಕ್ಯಾಮೆರಾ ಆಗಿರುತ್ತೆ. ಅದಾದ ನಂತರ 120 Hz 4000 night allowed. ಇನ್ನು ಡಿಸ್ಪ್ಲೇ, ಇನ್ನು ವಾಟರ್ ರೆಸಿಸ್ಟೆನ್ಸ್ ನೋಡಿ IP 666/68 669 ಉಂಟು. ಸೊ ಇದಿಷ್ಟು ನನ್ನ ಫೋನಿನ ಬಗ್ಗೆ ಇರುವಂಥ ಡೀಟೇಲ್ಸ್. ಹಾಗೆಯೇ ನಿಮ್ಮೆಲ್ರಿಗೂ ಕೂಡ ಈಗ ಪ್ರೈಸ್ ಎಷ್ಟು ಕೊಟ್ಟಿರ್ಬೋದು ಅನ್ನೋದು ಕನ್ಫ್ಯೂಸನ್ ಇರುತ್ತೆ. ಸೊ ಅದನ್ನು ಕೂಡ ಈಗ ತಿಳಿಸ್ತೇನೆ ನಿಮಗೆ.
ನೋಡಿ ಫ್ರೆಂಡ್ಸ್, ನಾನು ಪರ್ಚೇಸ್ ಮಾಡಿರುವಂಥ ಫೋನ್ ಬಂದು ರಿಯಲ್ಮಿ ಬ್ರ್ಯಾಂಡ್. ಇದರಲ್ಲಿ 15T ವರ್ಷನನ್ನು ತಗೊಂಡಿರೋದು. ಇದನ್ನು ಅನ್ಬಾಕ್ಸಿಂಗ್ ಮಾಡಿ ಆಗಿದೆ, ಆದರೆ ಇವಾಗ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡಬೇಕಿತ್ತಲ್ಲ, ಹಾಗಾಗಿ ತಿಳಿಸ್ತಾ ಇರೋದು. ನೋಡಿ, ಕಲರ್ ಬಂದು ಸಿಲ್ವರ್, 826 GB ಇರೋದು. ಹಾಗೆಯೇ ಮೊಬೈಲ್ ಬಂದು 15T ರಿಯಲ್ಮಿದು. ಸೊ ಇವಾಗ ಬಾಕ್ಸನ್ನು ಓಪನ್ ಮಾಡ್ತೀನಿ ನೋಡಿ. ಇದರಲ್ಲಿ ಏನೇನು ಫೀಚರ್ಸ್ ಬಂದಿದೆ, ನನಗೆ ಎಷ್ಟು ಪ್ರೈಸ್ ಸಿಕ್ತು, ಹಾಗೆಯೇ ಏನೇನು ಆಫರ್ಸ್ ಸಿಕ್ಕಿದೆ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಓಪನ್ ಮಾಡಿದ ತಕ್ಷಣ ಈ ಥರ ಇರುತ್ತೆ. ಇದರಲ್ಲಿ ಫೋನ್ ಬರುತ್ತೆ ಫ್ರೆಂಡ್ಸ್, ನೋಡಿದ್ರೆ ಇದರಲ್ಲಿ ಫೋನ್ ಇರುತ್ತೆ. ಹಾಗೆಯೇ ಇದು ಒಂದು ಈ ಥರ ಕವರ್ ಇದ್ದಿರುತ್ತೆ ಸೇಫ್ಟಿಗೆ ಫೋನಿದ್ದು. ಆಮೇಲೆ ಇದು ಸಿಮ್ ಪಿನ್ ಇರುತ್ತೆ ನೋಡಿ, ಇದು ಪ್ರತಿಯೊಬ್ಬರ ಮೊಬೈಲ್ಗೂ ಬೇಕಾಗ್ತದೆ ಸಿಮ್ ತೆಗಿಲಿಕ್ಕೆಲ್ಲ. ಆಮೇಲೆ ಇದೊಂದು ನಾರ್ಮಲಿ ಗೈಡ್, ಒಂದು ಯೂಸರ್ ಮೆನ್ಯೂ ಥರ ಇರುತ್ತೆ ನೋಡಿ ಈ ಥರ.
ಈ ಥರ ಇರುತ್ತೆ. ಅದಾದಮೇಲೆ ನೆಕ್ಸ್ಟು ಒಂದು ಚಾರ್ಜರನ್ನು ಕೊಟ್ಟಿದ್ದಾರೆ ನೋಡಿ. ಚಾರ್ಜಿಂಗ್ರೆಲ್ಲ ಇನ್ನವರೆಗೂ ನಾನು ಓಪನ್ ಮಾಡಿರಲಿಲ್ಲ. ಸೊ ನಿಮಗೆಲ್ಲ ಇದನ್ನು ಡೀಟೇಲ್ಸಾಗಿ ತೋರಿಸಿದ ಮೇಲೇ. 80 ವ್ಯಾಟಿದು ಒಂದು ಚಾರ್ಜರ್ ಉಂಟು. ಸೂಪರ್ ಆಗಿದೆ ಚಾರ್ಜರ್ ಮಾತ್ರ ನೋಡಿ, ಹೆವಿಯಾಗಿ 80 ವ್ಯಾಟಿಂದು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಇದ್ದಿರುವಂಥದ್ದು. ಇನ್ನು ಫೋನ್ ಬಗ್ಗೆ ನೋಡೋಣ ಆಯಿತಾ, ಏನೇನಿದೆ ಅನ್ನೋದನ್ನೆಲ್ಲ.
ನಾನು ಫ್ರೆಂಡ್ಸ್ ಮೊದಲು ಕೂಡ ರಿಯಲ್ಮಿ ಫೋನನ್ನೇ ಯೂಸ್ ಮಾಡಿದ್ದೀನಿ. ಹಾಗಾಗಿ ಕ್ಯಾಮ್ರಾ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಬಾಕಿ ಎಲ್ಲ ಫೀಚರ್ಸ್ ಕೂಡ ತುಂಬ ಚೆನ್ನಾಗಿ ಅನಿಸಿರೋದ್ರಿಂದ ಈ ಸರಿನೂ ಕೂಡ ನಾನು ಅದೇ ಬ್ರ್ಯಾಂಡಿದ್ದು ಫೋನನ್ನು ಪರ್ಚೇಸ್ ಮಾಡಿದ್ದೀನಿ. ನನಗೆ ಮೊದಲಿಂದನೂ ಅಷ್ಟೇ ಫೋನಲ್ಲೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಯೂಟ್ಯೂಬ್ ಮಾಡಿದ ನಂತರ ಒಂದು ಚೆನ್ನಾಗಿರುವಂಥ ಕ್ಯಾಮರಾ ಇರುವಂಥ ಫೋನ್ ಆಗಬೇಕು ಅಂತ ಅನ್ನಿಸ್ತಾ ಇತ್ತು. ಅದಾದ ನಂತರ ನಂದು ಫೋನ್ ಇತ್ತಲ್ಲ, ಹಾಗಾಗಿ ಚೆನ್ನಾಗಿದ್ದು ನಾನು ಯೂಸ್ ಮಾಡ್ತೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರು ನಂದು ಹಳೆ ಫೋನ್ ಇದು, ನೀವು ಯಾವ ಮೊಬೈಲಲ್ಲಿ ಶೂಟ್ ಮಾಡ್ತಾ ಇರೋದು ಅಂತೆಲ್ಲ. ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ಸ್ ಹೇಳಿದ್ದೆ. ಹಾಗೆ ತುಂಬ ಜನಕ್ಕೆಲ್ಲ ಅದು ಇಷ್ಟ ಆಗಿತ್ತು. ಹಾಗೆ ಚೆನ್ನಾಗಿ ಬಂತು ಕೂಡ. ನನಗೆ 3 ವರ್ಷದಿಂದ ಎಷ್ಟು ರಫ್ ಯೂಸ್ ಮಾಡ್ತಾ ಇದ್ದೀನಿ, ಇಷ್ಟು ದಿನವರೆಗೂ ಕೂಡ ನನಗೆ ಒಂದು ಸಾರಿನೂ ಕೂಡ ಏನೂ ಫಾಲ್ಟ್ ಅಂತ ಆಗಿರಲಿಲ್ಲ. ಈ ಸರಿ ಮಾತ್ರ ಕ್ಯಾಮರಾ ಮಾತ್ರ ಹಾಗಾಗಿಬಿಡ್ತು. ಯಾಕೆ ಹಾಗಾಯಿತು ಅಂತ ನನಗೂ ಕೂಡ ಗೊತ್ತಿಲ್ಲ. ಮತ್ತು ಅದ್ರ ಬಗ್ಗೆ ಅಷ್ಟೊಂದು ನಾನೇನು ರಿಸ್ಕ್ ತಗೊಳ್ಳಿಕ್ಕೂ ಕೂಡ ಹೋಗಿಲ್ಲ. ಹೊಸ ಫೋನನ್ನೇ ಪರ್ಚೇಸ್ ಮಾಡಿಬಿಟ್ಟೆ. ಸೊ ಈ ಫೋನ್ ಹೇಗುಂಟು ಅನ್ನೋದನ್ನು ಕಾಮೆಂಟ್ ಮಾಡಿ ಆಯಿತಾ ಪ್ರತಿಯೊಬ್ಬರು. ಎಷ್ಟು ದಿನ ವೀಡಿಯೋಗಳನ್ನೆಲ್ಲ ಮಾಡ್ತಾ ಇರುವಾಗ ನನಗೆ ಮೈಂಡಲ್ಲಿ ಇದ್ದಿದ್ದು ಒಂದು ಐಫೋನ್ ತಗೊಳ್ಬೇಕು, ಅದು ಕ್ಯಾಮ್ರಾ ಚೆನ್ನಾಗಿರುತ್ತೆ ಮತ್ತು ವೀಡಿಯೋಸ್ಗಳನ್ನೆಲ್ಲ ಎಡಿಟ್ ಮಾಡುವಾಗ ಹ್ಯಾಂಗ್ ಆಗಿರೋದು ಈ ಥರ ಏನೂ ಆಗೋದಿಲ್ಲ. ಹಾಗಾಗಿ ಒಂದು ಬೆಸ್ಟ್ ಪ್ರೈಸಲ್ಲಿ ಐಫೋನ್ ತಗೊಳ್ಬೇಕು, ಅದಕ್ಕಾಗಿ ಬಜೆಟ್ಗಳನ್ನೆಲ್ಲ ಹೊಂದಿಸ್ಕೊತ ಇದ್ದೆ. ಅಷ್ಟರೊಳಗೆ ನನ್ನ ಮೊಬೈಲ್ ಹಾಳಾಯಿತು. ಇಲ್ಲಂತಂದರೆ ಗೋಪ್ರೋ ಆಗಲಿ, ಹಾಗೆಯೇ ಇನ್ನೊಂದು Insta360 ಅಂತ ಉಂಟು ನೋಡಿ, ಈ ಥರದ್ದು ಯಾವುದಾದ್ರೂ ಒಂದು ಬೆಸ್ಟ್ ಕ್ಯಾಮ್ರಾವನ್ನು ಪರ್ಚೇಸ್ ಮಾಡಬೇಕು ಅಂತ ಬಜೆಟನ್ನು ಹೊಂದಿಸ್ಕೊಳ್ತಾ ಹೊಂದಿಸ್ಕೊಳ್ತಾ ಇರುವಾಗಲೇ ನನ್ನ ಫೋನ್ ಕೈ ಕೊಟ್ಬಿಡ್ತು. ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ಬಜೆಟಲ್ಲೇ ನನಗೆ ಫೋನ್ ತಗೊಳ್ವಂಥ ಏನು ಹೇಳಿ ಅತಿ ಅವಶ್ಯಕತೆ ಆಗಿಬಿಡ್ತು. ಹಾಗಾಗಿ ಈ ಫೋನನ್ನು ತಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಈ Realme 15T ಫೋನಿಗೆ ಕೊಟ್ಟಿರುವಂಥ ಪ್ರೈಸ್ ಬಂದು 24,500. ಸೊ 24.5 ಇದ್ರದ್ದು MRP ಇರುತ್ತೆ. ಹಾಗೆ ಸ್ವಲ್ಪ 500, 1000 ಈ ಥರ ಡಿಸ್ಕೌಂಟ್ ಕೊಟ್ಟಿರುತ್ತಾರೆ. ಹಾಗೆಯೇ ಇದಕ್ಕೆ ಒಂದು ಆಫರ್ ಬಂದು ನನಗೆ ಒಂದು ವರ್ಷದವರೆಗೂ ಕೂಡ ಒಂದು ವಾರಂಟಿಯನ್ನು ಕೊಟ್ಟಿದ್ದಾರೆ. ಫೋನ್ ಬಿದ್ದು ಬ್ರೇಕ್ ಆಗಲಿ, ಅದು ಫೋನಲ್ಲಿ ಯಾವುದೇ ರೀತಿಯ ಒಂದು ಇಶ್ಯೂಸ್ ಬಂದ್ರೂ ಕೂಡ ನನಗೆ ಎಕ್ಸ್ಚೇಂಜ್ ಮಾಡಿ ಹೊಸ ಫೋನನ್ನು ಕೊಡ್ತಾರೆ. ಮತ್ತು ಇದರಲ್ಲಿ ಒಂದು ನೆಕ್ ಬ್ಯಾಂಡನ್ನು, ಬ್ಲೂಟೂತ್ ನೆಕ್ ಬ್ಯಾಂಡನ್ನು ಫ್ರೀಯಾಗಿ ಆಫರಾಗಿ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಫೋನು. ನಾನು ಫೋನನ್ನು ಎಲ್ಲಿ ಪರ್ಚೇಸ್ ಮಾಡಿದೆ ಅಂತಂದರೆ ಕುಮಟಾ ಸಂಗೀತ ಮೊಬೈಲ್ಸಲ್ಲಿ. ಇನ್ನು ಮೊದಲಿನ ದಿನ ನಾನು ಫೋನ್ ಮಾಡಿ ಕೇಳಿದ್ದೆ ಅಲ್ಲಿ. ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಒಂದೆರಡು ಜನ ಮೆಂಬರ್ಸಲ್ಲಿ ನನಗೆ ಫೋನ್ ತಗೊಂಡಿದ್ರಲ್ಲ, ಹಾಗಾಗಿ ಅಲ್ಲಿ ಫೋನ್ ಮಾಡಿ ಕೇಳಿದಾಗ ನಿಮಗೆ ಡೆಮೋ ಪೀಸೆಲ್ಲ ಉಂಟು, ಬಂದು ಚೆಕ್ ಮಾಡಿ ತಗೊಳ್ಬೋದು ಅಂತ ಹೇಳಿದ್ರು. ಹಾಗಾಗಿ ಡೈರೆಕ್ಟ್ಲಿ ಅಲ್ಲಿಗೆ ಹೋಗಿ ಫೋನ್ ಚೆಕ್ ಮಾಡಿಬಿಟ್ಟು
ಫೋನನ್ನು ಪರ್ಚೇಸ್ ಮಾಡಾಯಿತು ಫ್ರೆಂಡ್ಸ್. ಇಲ್ಲಾಂತಂದರೆ ನಾನು ಉಡುಪಿ ರಿಯಲ್ಮಿ ಶೋರೂಮ್ಗೆ ಹೋಗಿ ತಗೊಳ್ಬೇಕು ಅಂತ ಮೈಂಡಲ್ಲಿ ಇಟ್ಕೊಂಡಿದ್ದೆ. ಆಮೇಲೆ ಹತ್ರನೇ ಇಲ್ಲಿ ನಮಗೆ ಸಿಕ್ತಲ್ಲ, ಹಾಗಾಗಿ ಇಲ್ಲೇ ತಗೊಂಡಿದ್ದೀನಿ. ಸೊ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ಆಯಿತಾ. ನೋಡಿ ಫ್ರೆಂಡ್ಸ್, ಇದು ನನ್ನ Realme 15T phone ಆಗಿರುತ್ತೆ. ಹೇಗಿದೆ ಅಂತ ನೋಡಿ. ನಾನು ಈ ಥರ ಸಿಲ್ವರ್ ಕಲರನ್ನು ತಗೊಂಡಿದ್ದೀನಿ. ಬ್ಲ್ಯಾಕ್ ಇತ್ತು ಮತ್ತು ಬ್ಲೂ ಕಲರ್ ಇತ್ತು. ನಾನು ಮೊದಲು ಬ್ಲೂವನ್ನು ಯೂಸ್ ಮಾಡಿದ್ದೀನಿ. ಸೊ ಬ್ಲ್ಯಾಕಲ್ಲಿ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ಈ ಚಾಯ್ಸನ್ನು ಮಾಡ್ಕೊಂಡಿದ್ದೀನಿ. ಅಂದರೆ ಪರ್ಸ್ನಲ್ ಯೂಸಿಗೆಲ್ಲ ಈ ಕಲರ್ ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಚಾಯ್ಸ್ ಮಾಡಿದ್ದೀನಿ. ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಸೊ ನೋಡಿ, ಈ ಥರ ಉಂಟು ನನ್ನ ಹೊಸ ಫೋನ್ ಫ್ರೆಂಡ್ಸ್. ಹೇಗಿದೆ? ಟೈಮ್ ಬಂದು ಈಗ 4:32 ವಿಡಿಯೋ ಶೂಟ್ ಮಾಡ್ತಾ ಇರೋದು. ಸೊ ನೋಡಿ, ಆಮೇಲೆ ಇದಕ್ಕೆ ಈ ಥರ ಒಂದು ಬ್ಯಾಕ್ ಕೇಸನ್ನು ಕೊಟ್ಟಿದ್ದಾರೆ. ಇದೊಂಥರ ಟ್ರಾನ್ಸ್ಪರೆಂಟಾಗಿ ಈ ಥರ ಇರುತ್ತೆ ನೋಡಿ, ಚೆನ್ನಾಗಿದೆ ರಫ್ಯೂಸಿಗೆ. ನೋಡಿ ಫ್ರೆಂಡ್ಸ್, ನನ್ನ ಹೊಸ ಕ್ಯಾಮರಾ ಎಷ್ಟು ಕ್ಲಾರಿಟಿ ಕಾಣಿಸ್ತಾ ಇದೆ ಅಂತ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ಸಖತ್ತು ಬ್ರೈಟಾಗಿ ಮತ್ತು ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ. ಆ ಫೋನಲ್ಲಿ ಎಷ್ಟೊಂದೆಲ್ಲ ಕ್ಲಾರಿಟಿ ಇರಲಿಲ್ಲ. ಫೋನ್ ಅಂತಂದರೆ ಒಂದು ಸ್ವಲ್ಪ 2 ತಿಂಗಳು 3 ತಿಂಗಳು ಬರ್ಕಂದ್ರೆ ಈ ಥರ ಕ್ಲಾರಿಟಿ ಇರುತ್ತೆ. ಅದಾದಮೇಲೆ ಸ್ವಲ್ಪ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ ಆ್ಯಂಡ್ರಾಯ್ಡ್ ಸೆಟ್ಟೆಲ್ಲ. ಇನ್ನು ನೀವು ಕೂಡ ಹೊಸ ಫೋನ್ಗಳನ್ನೆಲ್ಲ ತಗೊಳ್ಬೇಕು ಅಂತ ಐಡಿಯಾ ಇದ್ದಿದ್ದರೆ ರಿಯಲ್ಮಿ ಬ್ರ್ಯಾಂಡನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿರುವಂಥದ್ದು. ಕ್ಯಾಮರಾ ಬಗ್ಗೆ ಮಾತೇ ಇಲ್ಲ ಫ್ರೆಂಡ್ಸ್, ಅಷ್ಟು ಸಖತ್ತಾಗಿರುತ್ತೆ. ನೋಡಿ ಹೇಗಿದೆ ಅಂತ. ಈ ಫೋನ್ ಅಂತೂ ಫ್ರೆಂಡ್ಸ್ ಐಫೋನ್ಗಿಂತನೂ ಏನು ಕಡಿಮೆ ಇಲ್ಲ. ಲಕ್ಷ ಲಕ್ಷ ಕೊಟ್ಟು ಐಫೋನಿಗೆ ಇನ್ವೆಸ್ಟ್ ಮಾಡೋ ಬದಲು ಈ ಫೋನನ್ನು ಬಜೆಟ್ ಫ್ರೆಂಡ್ಲಿಯಾಗಿ ಆರಾಮಾಗಿ ನಾವು ಚಾಯ್ಸ್ ಮಾಡ್ಕೊಳ್ಬೋದು. ಏಕೆಂತಂದರೆ ಅಷ್ಟೊಂದು ಕ್ಲಾರಿಟಿ ಇದೆ, ವೈಡ್ ಸ್ಕ್ರೀನಾಗಿ ಕಾಣಿಸುತ್ತೆ. ಸೊ ಸೂಪರ್ಬ್ ಆಗಿದೆ. ನೀವು ಕೂಡ Realme 15T ಫೋನನ್ನು ಪರ್ಚೇಸ್ ಮಾಡಿ. ನಾವು ಹೊಸ ಫೋನ್ಗಳನ್ನೆಲ್ಲ ತಗೊಂಡಿದ ತಕ್ಷಣವೇ ಹಳೆ ಫೋನಿಂದ ಕಾಂಟೆಂಟ್ಸ್, ಗ್ಯಾಲರಿಯಲ್ಲಿರುವಂಥ ಫೋಟೋಸ್, ವೀಡಿಯೋಸ್ ಆ್ಯಂಡ್ ಈ ಥರದ ಎಲ್ಲ ಡಾಟಾಗಳನ್ನ ಹೊಸ ಫೋನಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಸ್ವಲ್ಪ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಹಾಗಾದರೆ ಈಗ ಆ ಥರದ ಟೆನ್ಷನೇ ಇಲ್ಲ. ಯಾಕೆ ಅಂತಂದರೆ ಕ್ಲೋನ್ ಫೋನ್ ಈ ಥರದ ಒಂದೆರಡು ಅಪ್ಲಿಕೇಶನ್ಗಳು ಉಂಟು ಡಾಟಾ ಟ್ರಾನ್ಸ್ಫರ್ ಮಾಡೋದು. ಸೊ ನಾನು ಕೂಡ ಅಷ್ಟೇ
ಈಸಿಯಾಗಿ ಅದರ ಅಪ್ಲಿಕೇಶನ್ಗಳ ಮೂಲಕ ಹಳೆ ಫೋನಿಂದ ಹೊಸ ಫೋನಿಗೆ ಡಾಟಾಗಳನ್ನ ಯಾವುದೇ ರೀತಿ ಮಿಸ್ ಆಗದೆ ಇರುವಂಗೆ, ಅಂದರೆ ಈಗ ಜಸ್ಟ್ ಒಂದು ಫೋನ್ ಕಾಲ್ ಬಂದಿರೋದು ಕೂಡ ಹೊಸ ಫೋನಲ್ಲೇ ಆ್ಯಡ್ ಆಗುವ ರೀತಿಯಲ್ಲಿ ಟ್ರಾನ್ಸ್ಫರನ್ನು ಮಾಡಿದ್ದೀನಿ.
ಚೈತ್ರಕ್ಕ ಮೊಬೈಲ್ ಸೂಪರ್ ಅದಿಯೇ. ನಾನು ದೊಡ್ಡಾದ್ಮೇಲೆ ಇದೇ ತಕತ್ನೆ.
ಸೊ ಇವತ್ತಿನ ವಿಡಿಯೋದಲ್ಲಿ ನನ್ನ ಹೊಸ ಫೋನ್ನ ಅನ್ಬಾಕ್ಸ್ ಆಗಿರುತ್ತೆ. ಹಾಗೆ ನಿಮ್ಮೆಲ್ರಿಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನನ್ನ ಕಡೆಯಿಂದ ನಿಮ್ಮೆಲ್ರಿಗೂ ಕೂಡ ರಾಶಿ ರಾಶಿ ಪ್ರೀತಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.